ಎಲ್ರಿಗೂ ನಮಸ್ಕಾರ. ಒಂದು ತುಂಬಾ ಖುಷಿಯಾದ ವಿಚಾರ ಇವತ್ತು ಹೇಳ್ಕೊಳಕ್ ಬಂದಿದ್ದೀನಿ. ನನ್ನ ಸಿನಿಮಾ ಅಲ್ಲದೆ ಇದ್ರು ನನ್ನ ಸಿನಿಮಾಗಿಂತ ಜಾಸ್ತಿ ಖುಷಿ ನನಗಿದೆ ಸರ್ ಇವತ್ತು ನಿಜವಾಗ್ಲೂ ಅಧ್ಯಕ್ಷ. ಯಾಕೆ ಅಂತ ಹೇಳಿದ್ರೆ, ಸಿ ನನ್ನ ಕರ್ನಾಟಕದೊಳಗೆ ನಿಮ್ಗೆ ಒಂದು ಘಟನೆ ಹೇಳಿ ಶುರು ಮಾಡ್ತೀನಿ, ಯಾಕಂದ್ರೆ ಜನಕ್ಕೆ ಗೊತ್ತಾಗ್ಲಿ ಒಂದು ಒಳ್ಳೆ ವಿಚಾರ ಅಂತ. ಕರ್ನಾಟಕದೊಳಗೆ ಒಂದು ಫೈಟ್ ಮಾಡಿದ್ರು ಮಾಸ್ಟರ್. ಮಾಡ್ಬೇಕಾದ್ರೆ ಪ್ರಥಮ್ ಅವರೇ, ನಾನು ಎಲ್ಲ ಮಾಡಿದೆ, ಫೈಟರ್ ಆಗಿ ಬಂದೆ, ಎಲ್ಲ ಆಯ್ತು, ಫೈಟ್ ಮಾಸ್ಟರ್ ಅದ ಎಲ್ಲ ಮಾಡಿದೆ, ಡೈರೆಕ್ಷನ್ ಮಾಡ್ಬೇಕು ಅನ್ನೋ ಒಂದು ಆಸೆ ಇತ್ತು. ಯಾಕಂದ್ರೆ ಮೂವತ್ತು ವರ್ಷ ನಾನು ಚಿತ್ರರಂಗ ದುಡ್ಕೊಂಡ್ ಬಂದಿದ್ದೀನಿ. ಇದು ಹೇಳಿದಾಗ ಮಾಸ್ಟರ್ ಹೇಳಿದಾಗ ಆ ಒಂದು ಅವ್ರ ಅವ್ರ ಮುಖದಲ್ಲಿ ಒಂದು ಫೋರ್ಸ್ ಕಾಣಿಸ್ತು. ಸರ್ ನೆಕ್ಸ್ಟು ನಾನೇನು ಹೇಳಲ್ಲ, ಬನ್ನಿ ಸರ್ ಕಾಫಿ ಕುಡಿಯೋಣ ಟೀ ಕುಡಿಯೋಣ ಅಂತ ಹೇಳೋದು ಬೇಡ. ಕಟ್ ಮಾಡಿ ನೋಡಿದ್ರೆ ನನ್ನ ಕೊಕೇನ್ ಸಿನಿಮಾ ಮಾಸ್ಟರ್ ಡೈರೆಕ್ಟರ್ ಆದ್ರು. ಅದೇನೋ ಕೊಕೇನ್ ನಿಲ್ಸಲೇ ಇಲ್ಲ, ಒಂದ್ ಸೆಕೆಂಡ್ ನಿಲ್ಸಿಲ್ಲ. ಎಲ್ಲಾ ಕಡೆಯಿಂದ ಆ ಸಿನಿಮಾ ಶುರು ಮಾಡಿದಾಗಿಂದ ಬಿಸಿ ಬಸವರಾಜು ಆಗ್ಬಿಟ್ಟವ್ರು ಅವರು, ಬಿಸಿ ಬಸವರಾಜ್ ಬೊಮ್ಮಾಯಿ ಆಗ್ಬಿಟ್ಟವ್ರೆ. ಸೊ ಯಾಕೆ ಈ ಮಾತು ಹೇಳ್ದೆ ಅಂತ ಹೇಳಿದ್ರೆ, ನನ್ನ ಸಿನಿಮಾ ಶುರುವಾಯ್ತು ಸರ್, ತಪ್ಪು ತಿಳ್ಕೊಂಬಿಡಿ ಹಿಂಗೆ ಹೇಳ್ತೀನಿ ಅಂತ. ಆ ಫೈಟ್ ನಡೀತಾ ಐತೆ, ನೆಕ್ಸ್ಟ್ ನಾಳೆ ಶೂಟ್ ಮಾಡೋಣ ಅಂದ್ರೆ ಬ್ರೇಕ್ ಕೇಳಿದೆ, ಸರ್ ಇನ್ನು ನಾಲ್ಕು ಸಿನಿಮಾ ಬಂದೈತೆ ಫೈಟ್ಸು, ಅವ್ರು ಮಾಡ್ಕೊಟ್ಬಿಡ್ತೀನಿ ಏನ್ ಮಾಡಿ ಅಣ್ಣ, ನನ್ನ ಸಿನಿಮಾ ನಿಮ್ಗೋಸ್ಕರ ಇನ್ನೊಂದು ವಾರ ಪೋಸ್ಟ್ಪೋನ್ ಆಗ್ಲಿ ಮಾಡೋಣ ಡೆಫಿನೆಟ್ಲಿ. ನಾಲ್ಕು ಸಿನಿಮಾ ಇನ್ನೊಂದು ಅವಕಾಶ ಇದೆ, ನಿಮ್ಮಿಂದ ನೂರು ಜನ ಕಾರ್ಮಿಕರು ಫೈಟರ್ಸ್ ಊಟ ಮಾಡ್ತಾರೆ, ಆ ಮಾಸ್ಟರ್ ಅದನ್ನ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಶುರು ಮಾಡಿ ಅಂದೆ. Is non stop busy. ಇವಾಗ ತುಂಬಾ ಬಿಸಿ, ಖುಷಿ ಆಯ್ತು. ಮೊನ್ನೆ ಇದ್ದಕ್ಕಿದ್ದಂಗೆ ಫೋನ್ ಮಾಡ್ರು, ಪ್ರಥಮ ಅವ್ರು ನನ್ನ ಸಿನಿಮಾ ಮುಹೂರ್ತ ಅಂದ್ರು. ಸರಿ ಸರ್ ಗ್ಯಾರಂಟಿ ನಿಮ್ ಫೈಟ್ಸ್ ಇದ್ರೆ ನಾನು ಬಂದೇ ಬರ್ತೀನಿ ಸರ್ ನಾನು ಅಂತ ಹೇಳಿದೆ. ಇಲ್ಲ ನಾನು ಹೀರೋ ಆಗಿ ಮಾಡ್ತಾ ಇದ್ದೀನಿ ಅಂತ. ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಪ್ರಮೋಷನ್ಸ್ ಅಂದ್ರೆ ಹಂಗಿರ್ಬೇಕು. ಫಸ್ಟ್ ಗ್ರಾಮ ಪಂಚಾಯತಿ ಮೆಂಬರ್, ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ತಾಲೂಕ್ ಪಂಚಾಯತಿ, ಆಮೇಲೆ ಕಾರ್ಪೊರೇಷನ್, ಆಮೇಲೆ M L A, minister, high command, M P, ಆಮೇಲೆ ಸಿ ಎಂ ಹಂಗಾಯ್ತಾರೋ. ಅಣ್ಣ ಫೈಟರ್ ಆಗಿ ಫೈಟ್ ಮಾಸ್ಟರ್ ಆಗಿ ಲಾಸ್ಟ್ ಬಂದು ಈಗ ಹೀರೋ ಡೈರೆಕ್ಟರ್ ಆಗಾಯ್ತು, ಈಗ ಹೀರೋ ಆಗವ್ರೆ. ತುಂಬಾ ಖುಷಿ ಆಯ್ತು, ತುಂಬಾ ಹೆಮ್ಮೆ ಅನ್ಸುತ್ತೆ. ಕಪಿಲ್ ಸರ್ ಬಗ್ಗೆ ನಂಗೆ ತುಂಬಾ ಪ್ರೀತಿ. ಅವರೊಬ್ಬ ಕೊರಿಯೋಗ್ರಾಫರ್ ಆಗಿಲ್ಲ, ನನಗೆ ವೈಯಕ್ತಿಕವಾಗಿ ಅವ್ರ ಇಷ್ಟ, ಅವ್ರ ವಿಧೇಯತೆ, ಯಾರನ್ನೂ ನೋವು ಮಾಡಿ ಮಾತಾಡದೇ ಇರೋಂಥ ಮನುಷ್ಯ. ಯಾವಾಗಲೇ ಸಿಕ್ಲಿ ಪ್ರಥಮ್ ಸರ್ ಎದ್ದು ನಿಂತ್ಕೊಳ್ತಾನೆ. ಅದಕ್ಕೆ ಸರ್ ನೀವು ಕರಿಯರ್ಲಿ ಸಿನಿಮಾ ಅಥವಾ ಶಾರದೆಗೆ ಸೇವೆ ಮಾಡಿರೋದು ಹತ್ತು ಪರ್ಸೆಂಟು ನಾನು ಮಾಡಿಲ್ಲ, ದಯವಿಟ್ಟು ಯಾವಾಗಲೂ ನಿಂತ್ಕೋಬೇಡಿ ಅಂತ ನಾನು ಕನಿಷ್ಠ ಹತ್ತು ಸಲ ಅವ್ರಿಗೆ ವಾರ್ನ್ ಮಾಡಿದ್ದೀನಿ. ಸೊ ಇವರಿಬ್ರು ಸೇರ್ ಮಾಡ್ತಾರೋ ಸಿನಿಮಾ ಅಂದ್ರೆ ನನಗೆ ಹೆಮ್ಮೆ. ಅಧ್ಯಕ್ಷರು ಜೊತೆ ಮಾತಾಡ್ತಾ ಇದ್ದಾಗ ಹಿಂಗೆ ಅಂದ್ರೆ, ಅಧ್ಯಕ್ಷರು ನಾನು ಬರ್ತಾ ಇದ್ದೀನಿ ಬನ್ನಿ ಪ್ರಥಮ್ ಅಂದಾಗ, ಅಧ್ಯಕ್ಷರು ಈ ಸಿನಿಮಾದಲ್ಲಿ ಒಂದು ಸರ್ಪ್ರೈಸು, ಇವರು ಹೇಳ್ತೀನಿ ಕೇಳಿ, ಇವ್ರ ಅಪ್ಪ ಅಮ್ಮ ಏನಕ್ಕೆ ಹಂಗೆ ಹೆಸರಿಟ್ಟವ್ರು, ಇದು ಬಂದ್ಬಿಡ್ಲಿ, ಕಟ್ ಕಿಟ್ ಮಾಡ್ಲೇಬೇಡಿ. ಇವರು ವೈಕುಂಠದ ವಿಷ್ಣು ಇದ್ದಂಗೆ ಸೈಲೆಂಟ್ ಆಗಿದ್ದಾಗ ಪ್ರೆಸ್ ಇದು ಫಿಲಂ ಚೇಂಬರ್ ಇದ್ದಾಗ ವೈಕುಂಠದ ವಿಷ್ಣು ಇದ್ದಂಗೆ, ಈ ಪ್ರೆಸ್ ಮೀಟ್ ಅಲ್ಲಿರ್ತಲ್ಲ ಅಲ್ಲಿ ಕರ್ಣ ಬಗ್ಗೆ ಉಗ್ರ ನರಸಿಂಹ ಇದ್ದಂಗೆ. ಇವತ್ತು ಈ ಉಗ್ರ ನರಸಿಂಹ ನರಸಿಂಹಲು ಸರ್ ಒಂದು ವಿಶೇಷವಾದ ಪಾತ್ರ ಮಾಡ್ತಾವ್ರೆ, ತುಂಬಾ ಖುಷಿ ಆಯ್ತು. ನಮ್ಮ ಅಧ್ಯಕ್ಷರು ಪಾತ್ರ ಮಾಡ್ತಾ ಇದ್ದಾರೆ ಫಿಲಂ ಚೇಂಬರ್ ಪ್ರೆಸಿಡೆಂಟ್ ಅಂದ್ರೆ ಅದೊಂಥರ ಮಾತೃ ಸಂಸ್ಥೆ ನಮಗೆ. ಇವತ್ತಿಗೂ ನಾವು ಏನೇ ಹೇಳಿ ನಮ್ಗೆ ನಮ್ ನಮ್ ಕುಟುಂಬ ಅನ್ನೋ ಥರ. ಅವ್ರ ಎಲೆಕ್ಷನ್ ಸಮಯದಲ್ಲಿ ನಂಗೆ ಇವ್ರ ವಿಧೇಯತೆ ಬಹಳ ಇಷ್ಟ. ನಿಮ್ಗೆ ಅವರು ನೋಡಿರ್ತೀರ, ಬಹಳಷ್ಟು ಪ್ರೆಸ್ ಮೀಟ್ಗಳಲ್ಲಿ ಒಂದು ಧ್ವನಿಯಾಗಿರ್ತಾರೆ. ಅಟ್ the same time ಆ ವಿಧೇಯತೆ, ಆ ಸ್ಥಾನಕ್ಕೆ ಅವ್ರು ಕೊಡುವಂತ ಗೌರವ, ಇವತ್ತಿಗೂ ಕನ್ನಡ ಕನ್ನಡ ಪರ ಅವ್ರು ನಿಂತ್ಕೊಳ್ಳುವಂಥ ಧ್ವನಿ ನಂಗೆ ತುಂಬಾ ಇಷ್ಟ ಸರ್. ಯಾವಾಗ್ಲೂ ಕನ್ನಡ ಚಿತ್ರರಂಗದ ಪರ ನಿಮ್ ಧ್ವನಿ ಇರಲಿ.
ನಿರ್ಮಾಪಕರೇ, ಖುಷಿ ಆಯ್ತು. ಒಂಬತ್ತನೇ ವಯಸ್ಸಿಗೆ ಗಾಂಧಿನಗರಕ್ಕೆ ಬಂದವರು. ನನ್ಗೆ ವಿದ್ಯೆ ಇಲ್ಲ ಸರ್, ನಾನು ಅನ್ಎಜುಕೇಟೆಡ್. ವಿದ್ಯೆ ಜ್ಞಾನಾರ್ಜನೆಗೆ ಬದುಕೋಗ್ಬೇಕಾದ ಬುದ್ಧಿವಂತಿಗೆ ಅದೆಲ್ಲ ನಿಮ್ಗೆ ಐತೆ ಕಂಡ, ನೀವೇನ್ ಕಡಿಮೆ ಇಲ್ಲ, ಆರಾಮಾಗಿ ಮಾಡಿ ಅಂತ ಹೇಳಿದೆ. ಸೊ ಒಳ್ಳೆ ಪ್ರೊಡ್ಯೂಸರ್ ಆಗಿ ಸಿನಿಮಾ ಮೂಲಕ ನೂರು ಕುಟುಂಬಕ್ಕೆ ಡೈಲಿ ಊಟ ಹಾಕ್ತಾ ಇದ್ದೀರಾ, ನೀವು ಯಾರಿಗೂ ಕಡಿಮೆ ಇಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿರಿ. Once again all the best. Venkatesh ಅಣ್ಣ ಬಂದಿದ್ದಾರೆ, ನಮ್ಮ ಫಿಲಂ ಚೇಂಬರ್ ವೆಂಕಟೇಶ್ ಅಣ್ಣ ಅಂದ್ರೆ ಅವರು ಎಲ್ರಿಗೂ ಸ್ನೇಹಜೀವಿ, ಅವ್ರ ಬಗ್ಗೆ ನಾವು ಮಾತಾಡಂಗಿಲ್ಲ. ಅಂಡ್ ಗೆಳೆಯ ಯೋಗಿ ಬಂದಿದ್ದಾರೆ, ರಿಷಿ ಸರ್ ಬಂದವ್ರೆ, ಅಂಡ್ ಶ್ರೀನಿವಾಸ್ ಸರ್, ಇವರು ನಮ್ಮ ಶಿಲ್ಪಾ ಶ್ರೀನಿವಾಸ್ ಸರ್ ಉಪ್ಪಿ ಸರ್ ಕರಿಯರ್ಲಿ ಅವ್ರದ್ದು ಒಂದು ಉಪ್ಪಿ ಸರ್ ಜರ್ನಿ ಹೆಂಗ್ ಶುರು ಆಯ್ತು ಹಂಗೆ ಅವರು ಇವರ ಒಂದು ಕಾಂಟ್ರಿಬ್ಯೂಷನ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡದು. ಈಗ ಅವ್ರ ಮಗ ಕೂಡ ಬ- ಬಹಳ ಮಹತ್ವದ ಸಾಧನೆ ಮಾಡಕ್ ಮುಂದೆ ನಿಂತಿದ್ದಾರೆ. ಧರಣಿ ಅವರು ಈ ಸಿನಿಮಾ ಮೂಲಕ ನಾಯಕಿಯಾಗಿ ಮಾಡ್ತಾರೆ. ಧರಣಿ, ನಿಮ್ಗೂ ಕೂಡ ಶುಭಾಶಯಗಳು, ಒಳ್ಳೇದಾಗ್ಲಿ. ಧರಣಿ ಅಂದ್ರೆ ಭೂಮಿ, ಭೂಮಿಗಿರುವಂತ ತಾಳ್ಮೆ ಈ ಸಿನಿಮಾದಲ್ಲಿರ್ಲಿ. ಅಂಡ್ ನಿಮ್ಗೆ ಸಿನಿಮಾ ಸಕ್ಸಸ್ ಆಗಲಿ ಈ ಮೂಲಕ ಹಾರೈಸ್ತೀನಿ. ಅಟ್ the same time ಇನ್ನೊಂದು ಮಾತು, ನಾನು ಕೂಡ ತುಂಬಾ ಇಂಪಾರ್ಟೆಂಟ್, ನಾನೇನು ಕಡಿಮೆ ಮಗ ಅಲ್ಲ. ಸೊ ನನ್ನ ಸಿನಿಮಾ ಜುಲೈ ಇಪ್ಪತ್ತೈದು ಫಸ್ಟ್ ನೈಟ್ ವಿತ್ ದೆವ್ವ ಬರ್ತೈತೆ. ನನ್ನ ಸಿನಿಮಾ ಮೈನ್ ನೋಡಿ, ಇವ್ರು ಎಲ್ಲರ ಥರ ಹೆಂಗೋ ನಾನು ಅಷ್ಟೇ ಟ್ಯಾಲೆಂಟೆಡ್, ನಾನು ತುಂಬಾ ಇಂಪಾರ್ಟೆಂಟ್, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದ. ನಾನೇನಾದ್ರು ಈ ಮಾತಾಡ್ಬೇಕಾದ್ರೆ ಎರಡು ಮೂರು ಮಾತಾಡಿದ್ರೆ ನಿಮ್ಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ದೇವರಾಣೆ ನಾನು ಹೇಳಲ್ಲ, ನಾನು ಇರೋದೇ ಹಂಗೆ, ಅಡ್ಜಸ್ಟ್ ಮಾಡ್ಕೊಬಿಡಿ ಅಂತ ಕೇಳ್ಕೊತೀನಿ. ಎಲ್ಲ ಪ್ರತಿಭಾವಂತರ ಜೊತೆ ಇವರೆಲ್ಲ ಸೀನಿಯರ್ಸ್, ಇವ್ರ ಮುಂದೆ ನಾನು ಚಿಕ್ಕವ, ನಾನು ಕಲಿಯೋ ಪ್ರಯತ್ನ ಮಾಡ್ತೇನೆ. ನನ್ನಂತ ಟ್ಯಾಲೆಂಟೆಡ್ಗೆ ನಿಮ್ ಸಹಕಾರ ಇರಲಿ ಸರ್. ನೆಕ್ಸ್ಟ್ ಅಧ್ಯಕ್ಷರು ಮಾತಾಡ್ಬೇಕು. ಅಧ್ಯಕ್ಷ ಜೋಬ್ ತುಂಬಾ ದೊಡ್ಡ ಐತೆ, ನೋಡಿದ್ರೆ ಮುಟ್ತಿಲ್ ಕಟ್ಟು ಟಪ್ಪು ಕಟ್ ಕಾಣ್ತು ದುಂಕೆ. ಒಳ್ಳೇದಾಗ್ಲಿ, ಅಧ್ಯಕ್ಷರು ಮಾತಾಡ್ಲಿ.
ಅವರೆಲ್ಲ ಆದ್ಮೇಲೆ ಮಾತಾಡಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಏನು ಇವತ್ತಿನ ದಿನ ನಮ್ಮ ನಿರ್ಮಾಪಕರು, ನಮ್ಮ ಡೈರೆಕ್ಟರ್ಗಳು ಕಪಿಲ್ ಅವರು ಹಾಗೂ ನಾಯಕ ನಟರಾಗಿ ನಮ್ಮ ನಮ್ಮ ಫ್ರೆಂಡು ಸುಮಾರು ವರ್ಷಗಳಿಂದ ನಮ್ಮ ಮಾಸ್ಟ್ರು ಹಾಗೂ ಧರಣಿ ಮೇಡಮು ನಾಯಕ ನಟಿಯಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಸರ್. ನಿರ್ಮಾಪಕರು ಒಳ್ಳೆ ದುಡ್ಡು ಬರಲಿ, ನಮ್ಮ ಡೈರೆಕ್ಟರ್ಗೆ ಒಳ್ಳೆ ಹೆಸರು ಬರಲಿ, ನಮ್ಮ ನಾಯಕ ನಟರುಗಳು ಇನ್ನೊಂದು ಇನ್ನೊಂದು ಬುಕ್ ಆಗಲಿ, ಇನ್ನೂ ಮೇಲಕ್ಕೆ ಬೆಳೀಲಿ ಅಂತ ಹೇಳ್ತಾ ಸರ್, ನನ್ನದೊಂದು ಸಣ್ಣ ಹೇಳ್ಕೊಳ್ತೀನಿ ಸರ್, ಸಣ್ಣದು.
ನಮ್
ನನ್ನ ಜೀವನದಲ್ಲಿ ಬೇಸಿಕಲಿ ನಾನು ಬಿಲ್ಡ್ರು, ಹಾಗಾಗಿ ಇಷ್ಟು ನನಗೆ ಸಿನಿಮಾ ಇದಿರಲಿಲ್ಲ ಸರ್. ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ ನನಗೊಂದು ಆಂಬಿಷನ್ ಇದೆ ಸರ್, ಯಾವ ಥರ ಒಂದು ಅವಾರ್ಡ್ ಮೂವಿ ಮಾಡಬೇಕು, ಅದರಲ್ಲಿ ಅಭಿನಯ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಆದರೆ ಇವತ್ತಿನ ದಿನ ಏನು ಮಾಧ್ಯಮ ಗೊತ್ತಿಲ್ಲ, ನಮ್ಮ ಲೀಲಾವತಿ ಮೇಡಮ್ ಸ್ಥಳದಲ್ಲಿ ಬಂದಿದ್ವಿ. ಇಲ್ಲಿ ಬಂದ ತಕ್ಷಣ ನನ್ನ ಲೈಫಲ್ಲಿ ಪೌಡ್ರ್ ಹಚ್ಚಿರಲಿಲ್ಲ ಸರ್. ನೀವು ಬಿಲೀವ್ ಆರ್ not, ನಂಬ್ರಿ ಬಿಡ್ರಿ, ನಾನು ಲೈಫಲ್ಲಿ ಯಾವತ್ತೂ ಪೌಡ್ರ್ ಹಚ್ಚಿದ್ದಲ್ಲ ಮುಖಕ್ಕೆ, ಓನ್ಲಿ ಕುಂಕುಮ ಇಡ್ತಾ ಇದ್ದೆ.
ಮೇಕಪ್ ಕುಂಕುಮ.
ಇವತ್ತಿನ ದಿನ ನನಗೆ ಫೇಸ್ಗೆ ಮೊಗ ಮೇಕಪ್ ಬೇರೆ ಹಾಕಿದ್ದಾರೆ. ಇದು ನನ್ನ ಜೀವನದಲ್ಲಿ ಪ್ರಥಮ.
ಹಾಗಾಗಿ ನಾನು ಜೀವನದಲ್ಲಿ ನಾನು ಮರೆಯೋದಿಲ್ಲ ಈ ಸಿನಿಮಾನ, ನಿರ್ಮಾಪಕನ, ನಮ್ಮ ಡೈರೆಕ್ಟರ್ಗಳನ್ನ. ಯಾಕಂದರೆ ನಾವು ಏನೋ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ನಾಂದಿ ಇವತ್ತು. ಏನು ನಾವು ಮಾಡೋಕ್ಕಾಗತ್ತಾ ಅಂದ್ಕೊಂಡಿದ್ದೆ, ಬಟ್ ಮಾಡೋದು ಕಷ್ಟ ಅಂತ ಅನಿಸ್ತು. ಆದರೆ ಮಾಡ್ಬೋದೇನೋ ಅನ್ನೋದು ಫೈನಲ್ ಶಾರ್ಟ್ಸಲ್ಲಿ ಗೊತ್ತಾಯಿತು. ಮಾಡ್ತೀನಿ ಸರ್, ಒಂದು ಅವಾರ್ಡ್ ಮೂವಿ ಮಾಡೇ ಮಾಡ್ತೀನಿ, ನಿಮ್ಮೆಲ್ಲರ ಮುಂದೆ ಬರ್ತೀನಿ ಸರ್.
ನಾನು ಈ ಸಮಯದಲ್ಲಿ ನಾನು ಸರ್ ಮುಂದೆ ಒಂದು ಮಾತು ಕೊಡ್ತೀನಿ.
ನಮಸ್ಕಾರ
ಸರ್ ಮಾಡಿದ್ರೆ ನಾನು ಏನು ನಿರೀಕ್ಷೆ ಮಾಡಿ ಸರ್ಗೋಸ್ಕರ ಮಾಡ್ಕೊಡ್ತೀನಿ. ಹಂಗೆ ಟುಪುಕನ್ ಅಡ್ವಾನ್ಸ್ ಆಗಿ ಒಂದು ಉಂಗುರ ಬಿಚ್ಕೊಟ್ಬಿಡಿ, ಮತ್ತೆ ಬಿಚ್ಕೊಟ್ಬಿಡಿ ಸರ್, ಇಲ್ಲೇ ಕಮಿಟ್ ಆಗೋಯ್ತೀನಿ.
ತಗೊಳ್ಳಿ ಸರ್. ಸರ್ ಸರ್ ನಮ್ಮದು ಬರ್ತಾ ಯಾವುದಿಲ್ಲ ಸರ್, ನಮ್ಮದು ಹೋಗ್ತಾನೆ ಯಾವುದಿಲ್ಲ.
ಏನು ಕೇಳಲ್ಲ ಅಂತ.
ನೀವು ಯಾವ್ದು ಬೇಕಾದ್ರೂ ಬಿಚ್ಕೋಬೋದು ಸರ್,
ಸಖತ್ ಆಕ್ಟಿಂಗ್. ಈ ಟ್ಯಾಲೆಂಟ್ ನೋಡ್ಕೊಂಡೆ ಈ ಟ್ಯಾಲೆಂಟ್ ನೋಡ್ಕೊಂಡೆ ಪ್ರೊಡ್ಯೂಸರ್ ಡೈರೆಕ್ಟರ್ ಇವ್ರಿಗೆ ಅವಕಾಶ ಕೊಟ್ಟಿರೋದು.
ಯಾವುದಿಲ್ಲ.
ಈ ಟ್ಯಾಲೆಂಟ್ ನೋಡ್ಕೊಂಡೆ ಕೊಟ್ಟಿರೋದು ಪ್ರೊಡ್ಯೂಸರ್. ಮಾಸ್ಟರ್ ಮಾತಾಡಿ.
ನಮಸ್ಕಾರ ನಮಸ್ಕಾರ. ನಾನು ಕಪಿಲ್, ಡ್ಯಾನ್ಸ್ ಮಾಸ್ಟರ್, ಡೈರೆಕ್ಟರ್. ಇದು ನನ್ನ ಹತ್ತನೇ ಸಿನಿಮಾ. ನಮ್ಮ ಲಕ್ಷ್ಮೀನಾರಾಯಣ ಗೌಡ್ರು ಸರ್ಗೆ ವಂದನೆಗಳು ಹೇಳ್ತಾ, ನಮ್ಮ ಗುರುಗಳು ಗೌರವ ವೆಂಕಟೇಶ್ ಮಾಸ್ಟ್ರು, ಮೂವತ್ತೈದು ವರ್ಷದ ಹಿಂದೆ ನಾನು ಅವ್ರಿಗೆ ಸ್ಟೂಡೆಂಟ್ ಆಗಿದ್ದೆ.
ನಿಮ್ಗೆ ಎಲ್ಲಿ ಕೊಡ್ಬೇಕು?
ಈಗ ಶಿಷ್ಯನಾಗಿ ಅವ್ರನ್ನ ನಿರ್ದೇಶನ ಮಾಡುವಂಥ, ನಾಯಕನಾಗಿ ನಿರ್ದೇಶನ ಮಾಡುವಂಥ ದೊಡ್ಡ ಅವಕಾಶ ಜೀವನದಲ್ಲಿ ಬಂದಿದೆ. ಫಸ್ಟ್ ಅವ್ರಿಗೆ thanks ಹೇಳಬೇಕು. ಆಮೇಲೆ ಇವತ್ತು ಎಲ್ಲ ಹಿರಿಯರು ನಮ್ಮ ನನ್ನ ಪಕ್ಕದಲ್ಲಿ ಇದ್ದಾರೆ, ಅವ್ರು ನನಗೆ ಭಯ ಆಗ್ತದೆ. ನಮ್ಮ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಸರ್, ಶಿಲ್ಪಾ ಶ್ರೀನಿವಾಸ್ ಸರ್ ದೊಡ್ಡ ಪ್ರೊಡ್ಯೂಸರ್ ಅವರು. ನಾನು ಏನೇ ಕರೆದ್ರು ಜಸ್ಟ್ ಬಂದ್ಬಿಡ್ತಾ ಇದ್ರು, ಅಷ್ಟು ಅವರು ನನ್ನ ಮೇಲೆ ಆಶೀರ್ವಾದ ಇಟ್ಕೊಂಡಿದ್ದಾರೆ. ನಾನು ಅದನ್ನು ಉಳಿಸ್ಕೋಬೇಕು. ಈ ಸಿನಿಮಾ ಇದು ಒಂದು ಸುಂದರ ದೆವ್ವದ ಕಥೆ, ಇದು ಒಂದು ವಿಭಿನ್ನ ಟೈಟ್ಲು. ಅದೇ ರೀತಿ ಸಿನಿಮಾದಲ್ಲೂ ಒಂದು ವಿಭಿನ್ನತೆ ಇದೆ, ಒಂದು ಒಳ್ಳೆ ಗಟ್ಟಿಯಾದ ಒಂದು ಸಂದೇಶನ, ಅದು ಎಜುಕೇಷನ್ ಬಗ್ಗೆ. ಆಗ ಎಜುಕೇಷನ್ ಏನು, ಆ ವಿದ್ಯಾ ವಿದ್ಯಾರ್ಥಿಗಳು ಅಂಕ ತಗೊಂತಾರೆ, ಆ ಅಂಕ ಅವ್ರಿಗೆ ಅದು ಮುಖ್ಯನಾ ಇಲ್ಲ ಲಂಚ ಮುಖ್ಯನಾ, ಆ ಈ ಎರಡು ಫೈಟ್ಸ್ ಇರುತ್ತೆ. ಅದು ಯಾವ ರೀತಿ ಅದನ್ನು ಜನಗಳಿಗೆ ಒಂದು ಪ್ರದರ್ಶನ ಮಾಡಬೇಕು, ಒಂದು ಸಂದೇಶವಾಗಿರ್ಬೇಕು ಅಂತ ಇದನ್ನು ಪ್ರಯತ್ನ ಮಾಡ್ತಾ ಇದ್ವಿ. ದಯಮಾಡಿ ನಮ್ಮ ಈ ತಂಡ, ಇದು ದೊಡ್ಡ ತಂಡ, ದೊಡ್ಡ ನಿರ್ಮಾಪಕರು, ದೊಡ್ಡ ಸಾಹಸ ನಿರ್ದೇಶಕರು, ಅವ್ರನ್ನ ತೆರೆ ಮೇಲೆ ಇನ್ನೂ ವಿಭಿನ್ನವಾಗಿ ಎಂದಿಗೂ ಕಾಣದ ಒಂದು ಸಾಹಸ ದೃಶ್ಯಗಳು, ಎಂದಿಗೂ ಕಾಣದ ಒಂದು ಆ ಜನಗಳಿಗೆ ಹತ್ರ ಆಗುವಂಥ ಒಂದು ವಿಷಯಗಳು ತರ್ತಾ ಇದ್ದೀನಿ. ಊಹೆ ಊಹೆ ಊಹಿಸ ಮಾಡ್ ಆಗ್ಬಾರ್ದು ಆ ಥರದ ಒಂದು ಸಂದೇಶ, ಈ ಗಟ್ಟಿ ಸಂದೇಶ ಇದು. ಎಲ್ಲ ಬಡ ಮಕ್ಕಳಿಗೂ, ಬಡ ವಿದ್ಯಾರ್ಥಿಗಳಿಗೂ, ಪ್ರತಿಭಾವಂತರಿಗೂ ಇದು ತಲುಪುತ್ತೆ. ದಯಮಾಡಿ ಈ ಸಿನಿಮಾ ನೋಡಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಧರಣಿಯವ್ರ ಹಂಗೆ ಸುದೀರ್ಘ ಮೂರು ಗಂಟೆಗಳ ಕಾಲ ಭಾಷಣ ಮಾಡಲಿದ್ದಾರೆ ಶ್ರೀನಿವಾಸ್ ಅವರು.
ಒಬ್ಬ ಎಲ್ಲರಿಗೂ ನಮಸ್ಕಾರ. ನಮ್ಮ ಅಧ್ಯಕ್ಷರು ಫಸ್ಟ್ ಟೈಮು ಬಣ್ಣ ಹಚ್ಚಿದ್ದಾರೆ ಇವತ್ತಿಲ್ಲಿ. ಬೆಳ್ಳಿ ತೆರೆಗೆ ಅವ್ರಿಗೆ ಆಹ್ವಾನ. ಹಾಗೆ ನಮ್ಮ ಲಕ್ಷ್ಮೀನಾರಾಯಣ ಪ್ರೊಡ್ಯೂಸರ್ ಆಗಿ ಪಿಕ್ಚರ್ ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗಲಿ. ರಾಮಾಯಣ ಥರ ನೂರು ಪಿಕ್ಚರ್ ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಅವರು ನಿರ್ಮಾಪಕರಾಗಿ ಬೆಳಗ್ಗೆ ಒಳ್ಳೇದಾಗಲಿ. ನಮ್ಮ ಕೌರವ ವೆಂಕಟೇಶ್ ನಾಯಕ ನಟರಾಗಿದ್ದಾರೆ. ಅವ್ರು ನಮ್ಮ ಪಿಕ್ಚರ್ಗಳಲ್ಲೆಲ್ಲ ಫೈಟ್ ಮಾಸ್ಟರ್ ಮಾಡ್ತಾಯಿದ್ದರು. ಅವರು ಚಿತ್ರರಂಗದಲ್ಲಿ ನಾಯಕರಾಗಿ ರಾರಾಜಿಸಿ ನಮ್ಮ ಥ್ರಿಲ್ಲರ್ ಮಂಜು ಎಲ್ಲ ಮಾಡಿದರು ನಮ್ಮ ಪಿಕ್ಚರೆಲ್ಲ ಅವಾಗ ರಫ್ ಆ್ಯಂಡ್ ಟಫು ಅದರಲ್ಲೆಲ್ಲ. ಈಗ ನಮ್ಮ ಕೌರವ ವೆಂಕಟೇಶು ಚೆನ್ನಾಗಿ ಇದು ಮಾಡಿ ಕನ್ನಡ ಇಂಡಸ್ಟ್ರಿ ಇವಾಗಿರೋ ಇದಕ್ಕೆ ಇದಾಗಲಿ. ಪ್ರಥಮ್ ಅವರು ಅವರು ಫಸ್ಟ್ ಇದು ಮಾಡಿದವರು, ಅವ್ರು ಬಂದಿದ್ದಾರೆ, ಅವ್ರ ಆಶೀರ್ವಾದ ಅವರಿದು ಸಿನಿಮಾಗಿದೆ. ಹಾಗೆ ನಮ್ಮ ಟೈಗರ್ ವೆಂಕಟೇಶ್ ಅವರು, ವೆಂಕಟೇಶ್ ಅಣ್ಣವರು, ಆಮೇಲೆ ನಮ್ಮ ರು ಋಷಿಯವರು, ಸೂರ್ಯ the great director ಸಾರು, ಆಮೇಲೆ ಧರಣಿಯವರು, welcome to, ಒಳ್ಳೇದಾಗಲಿ, ಚೆನ್ನಾಗಿ ಇದಾಗಲಿ. ಆಮೇಲೆ ನಮ್ಮ ಕಪಿಲ್ ಹತ್ತನೇ ಸಿನಿಮಾ ಇದು.
ಕಪಿಲ್ ದೇವ್ ಅಷ್ಟು ಹೆಸರು ಮಾಡ್ಲಿ.
ಓ ಮಾಡಲಿ. ನಮ್ಮ ಸಾಯಿ ಪ್ರಕಾಶು, ಹಾಂ ಹ್ಞೂ ಹ್ಞೂ ಸಾಯಿ ಪ್ರಕಾಶ್ ಸರ್, ಸಾಯಿ ಪ್ರಕಾಶ್ ನೂರು ದಾಟಿದ್ದಾರೆ, ಅಣ್ಣ ಇನ್ನೂರು ದಾಟಲಿ.
ಡಬಲ್ ಸೆನ್ಸರಿ ಹೊಡಿ, ಡಬಲ್ ಸೆನ್ಸರಿ ಹೊಡಿ.
ನಮ್ಮ ಇಂಡಸ್ಟ್ರಿಗೆ ಜನಗಳಿಗೆಲ್ಲ ಒಳ್ಳೆಯದಾಗಿ ಇನ್ನೂ ಹಲವಾರು ನಟನೆ ಎಲ್ಲ ಪರಿಚಯ ಮಾಡಿ ಚಿತ್ರೋದ್ಯಮ ಅಭಿವೃದ್ಧಿಗೆ ಎಲ್ಲ ಸಹಕಾರ ಆಗಲಿ. ಈ ನನ್ನ ಇಲ್ಲಿ ಕರೆಸಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿದ ಎಲ್ಲರಿಗೂ ಜೈ ಭುವನೇಶ್ವರಿ ತಾಯಿ ಆಶೀರ್ವಾದಗಳು. ನಮಸ್ಕಾರ.
ಅಣ್ಣ ಕಪಿಲಣ್ಣ.
ಎಲ್ರಿಗೂ ನಮಸ್ಕಾರ. ನಾನು Dharani. Firstly I thank for director sir and producer sir. ನನಗಿಷ್ಟು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಮೂವಿಯಲ್ಲಿ. ಮೂವಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ತುಂಬಾ ಮೆಚುರಿಟಿ ಇರುವಂತಹ ಕ್ಯಾರೆಕ್ಟರ್ ನಂದು. ಇಷ್ಟೆಲ್ಲ ದೊಡ್ಡವ್ರ ಮುಂದೆ ಇಂಥ ಒಳ್ಳೆ ಪ್ಲೇಸಲ್ಲಿ ಇವತ್ತು ಮುಹೂರ್ತ ಆಗಿರೋದು ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಹಾರೈಕೆ, ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಕೊಡಕ್ಕೂ ಮುಂಚೆ ಒಂದು ಮಾತು, ಕೌರವ ಈ ಸಿನಿಮಾ ಮೂಲಕ ನಿಮ್ಗೆ ಸಿಗ್ಲಿ ಗೌರವ. ಬಟ್ ಲಾಸ್ಟ್ ಇನ್ನೊಂದು ಮಾತು ನಾನು ಹೇಳ್ಬಿಟ್ಟು ಇಲ್ಲಿಗೆ ನಿಲ್ಲಿಸ್ತೀನಿ. ಆ, ಏನಪ್ಪಾ ಅಂದ್ರೆ ಸಿನಿಮಾ ಮಾತ್ರ ಕೌರವ ಆಗಿರಿ, ಈ ಸಿನಿಮಾ ಮೂಲಕ ನೀವು ಪಾಂಡವ ಆಗ್ಲಿ ಅಂತ ನನ್ನ ಮೂಲಕ ಹಾರೈಸ್ತೀನಿ. ಒಳ್ಳೇದಾಗ್ಲಿ.
ಮೀಡಿಯಾದವ್ರಿಗೂ ಪ್ರೆಸ್ನವ್ರಿಗೂ ಧನ್ಯವಾದಗಳು. ಇಲ್ಲಿ ಬಂದಿರುವಂಥ ನರಸಿಂಹಣ್ಣ, ಶಿಲ್ಪಾ ಶ್ರೀನಿವಾಸಣ್ಣ, ವೆಂಕಟೇಶಣ್ಣವರು, ಋಷಿಯಣ್ಣವರು, ನಮ್ಮ ಪ್ರಥಮ್ ಅವರು, ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದ. ಯಾಕೆ ಅಂದರೆ ನನಗೆಲ್ಲರೂ ಬಂದು ಆಶೀರ್ವಾದ ಮಾಡ್ತಾರೆ ಬೆನ್ನೆಲುಬಾಗಿ. ಮತ್ತೊಮ್ಮೆ ಹೇಳೋದು ಇನ್ನೊಂದು ವಿಷಯ, ವಿನೋದ್ ರಾಜ್ ಸರ್ಗೆ ನಾನು ಬಂದು ಕೇಳ್ಕೊಂಡೆ, ಸರ್ ನೀವು ನನ್ನ ಇದಕ್ಕೆ ಬರಬೇಕು ಅಂದಾಗ ಅವರು ಮೈ ಹುಷಾರಿಲ್ಲದಿಂದ ಇಲ್ಲ ಮಾಸ್ಟರ್ ನಾನು ಬರೋಕ್ಕಾಗಲ್ಲ ಅಂತ ತುಂಬ ಇದು ಮಾಡಿದ್ರು. ಆಮೇಲೆ ಇಲ್ಲೇ ಮಾಡಿ I mean ಏನು ಬೇಕಾದ್ರೆ ಹೆಲ್ಪ್ ಮಾಡ್ಕೊಡ್ತೀನಿ ನಿಮಗೆ, ಅದ್ರ ಬಗ್ಗೆ ಒಂದು ಎರಡು ಮಾತೇ ಆಡಬೇಡಿ, ಎನಿ ಒನ್ ಹೆಲ್ಪ್ ಅಂದರು. ಇವತ್ತು ಬಂದ್ವಿ, ಲೀಲಾವತಮ್ಮ ತಾಯಿಯವರ ಸಮಾಧಿಯನ್ನು ಪೂಜೆ ಮಾಡಿದ್ದೀವಿ. ಸೊ ಈ ಸಿನಿಮಾ ತುಂಬ ಚೆನ್ನಾಗಿದೆ, ಕತೆ ಮಾಡಿದ್ದಾರೆ. ಅನ್ನದಾತರು ಲಕ್ಷ್ಮೀನಾರಾಯಣವರು ಈ ಸಿನಿಮಾಗೆ ಬಂಡವಾಳ ಹೂಡ್ತಾ ಇದ್ದಾರೆ. ನಮ್ಮ ಕಪಿಲ್ ಇದಕ್ಕಿಂತ ಹಿಂದೆ ಒಂದು ಸಿನಿಮಾ ಹೇಳಿದ್ರು, ಅದು ಲಾಸ್ಟ್ ಇಯರ್ ನಾನು ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಯಾಕಂದರೆ ಕೊಕೇನ್ ಮಾಡ್ತಿದ್ದೆ ನಾನು, ಅವಲ್ಲ ಅವ್ರು ಹೀರೋ ಮಾಡೋಕೆ ಇದು ಮಾಡಿದ್ರು, ನಾನಿಲ್ಲ, ನಾನು ಡೈರೆಕ್ಷನ್ ಮಾಡಿದ್ಮೇಲೆ ಮಿಕ್ಕಿದ್ದು ಮಾಡ್ತೀನಿ ಅಂತ ಹೇಳಿ ಇದು ಮಾಡಿದ್ದೆ. ಸೊ ಏನಕ್ಕೆ ಅಂದರೆ ಕೊಕೇನು ಮುಗಿದೋಗಿದೆ ಈಗ. ಯಾಕಂದರೆ ಪ್ರಥಮರು ನಾನು ಕರೆ ನಾನು ಪ್ರಥಮ ಸರಿ ಹೇಳಿ ನನ್ನ ಸಿನಿಮಾ ಬರಬೇಕು, ಇಲ್ಲ ಅವ್ರು ಏನೋ ಬ್ಯುಸಿ ಇದೆ, ಇಲ್ಲ ಬಂದಲೇ ಬರಬೇಕು ಅಂತ ಹೇಳಿದೆ. ರಾತ್ರಿ ಹನ್ನೊಂದುವರೆಗೆ ನಮ್ಮ ಭವಿಷ್ಯ ಎಲ್ಲ ಅಂದ್ರು ಫೋನ್ ಮಾಡಿದ್ದಾರೆ, ಬಂದೇ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಸಿನಿಮಾ ಕಂಟೆಂಟ್ ಚೆನ್ನಾಗಿರೋದ್ರಿಂದ ನಾನು ಸಿನಿಮಾದಲ್ಲಿ ಒಪ್ಕೊಂಡೆ. ಬಟ್ ಪ್ರಮ ಪೂರ್ಣ ಪ್ರಮಾಣ ನಾಯಕನಾಗಿ ಮಾಡ್ತಾ ಇರೋದ್ರಿಂದ ಸಿನಿಮಾದಲ್ಲಿ ಕತೆಗೆ ಅಂದರೆ ನನ್ನ ಇರೋ ಇದು ಪರ್ಸ್ನಾಲಿಟಿ, ನಾ ಇರೋ ಆ್ಯಕ್ಷನ್ ಡೈರೆಕ್ಟರ್ ಆಗಿರೋದ್ರಿಂದ ಸೊ ಈ ಕತೆ ಕತೆ ಶೂಟಬಲ್ ಆಗುತ್ತೆ ಅಂತ ಹೇಳೋದ್ರಿಂದ ಕತೆ ಒಪ್ಕೊಂಡು ಮಾಡ್ತಾ ಇದ್ದೀನಿ. ಮೊದಲು ಫೈಟರ್ ಫೈಟ್ ಮಾಸ್ಟರ್ ಆಗಿ ಬಂದೆ, ಆಮೇಲೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ, ಆಮೇಲೆ ನಿರ್ದೇಶಕನಾಗಿದೆ, ಈಗ ನಾಯಕನಾಗಿ ಈ ಸಿನಿಮಾದಲ್ಲಿ ಕೆಲಸ ಮಾಡ್ತೀನಿ. ತಮ್ಮೆಲ್ಲರ ಇದೇ ಥರ ಸಪೋರ್ಟ್ ಇರಲಿ. ಯಾಕೆ ನಾನು ಫೈಟ್ ಆದಾಗ್ಲಿಂದನೂ ಆಮೇಲೆ ನಾನು ಡೈರೆಕ್ಷನ್ ಸ್ಟಂಟ್ ಡೈರೆಕ್ಟರ್ ಆದಾಗ್ಲೂ ಇಷ್ಟು ಸಪೋರ್ಟ್ ಮಾಡಿ ನನ್ನ ಇಲ್ಲಿವರೆಗೂ ಬೆಳೆಸಿದ್ದೀರಾ, ನನ್ನ ಕೈ ಹಿಡಿದು ಬೆಳೆಸಿ ಅಂತ ನಾನು ಪೂರ್ಣ ನಂಬಿದ್ದೀನಿ. ಸೊ ನಾಯಕನಟಾಗಿ ನಾನು ಮಾಡೋದ್ರಿಂದ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅಂತ ಮತ್ತು ನಮ್ಮ ಅನ್ನದಾತರಿಗೆ, ಕಪಿಲ್ ದೇವರಿಗೆ ಬಂದಾಗ ನಾನು ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ನಮ್ಮ ಹೆಸರು ಲಕ್ಷ್ಮೀನಾರಾಯಣ ಅಂತ. ನಾನು ಆಲ್ರೆಡಿ ಮೂರು ಮೂವಿ ಮಾಡಿದ್ದೀನಿ. ನಾನು ಒಂದು ಪಿಕ್ಚರ್ ಸೋಲ್ಬೇಕಾದ್ರೂ ಸೋಲ್ಬೇಕಾದ್ರೂ ಕೂಡ ಜನ ಇನ್ನು ಮುಂದಕ್ಕೆ ಗೌಡ್ರು ಪಿಕ್ಚರ್ ಮಾಡೋಕ್ಕಾಗಲ್ಲ ಅಂತಲೇ ಅಂದ್ಕೊಂಡಿದ್ರು. ನಮ್ಮ ಕಪಿಲ್ ಮಾಸ್ಟ್ರು ಒಂದು ಕತೆ ತೊಗೊಂಬಂದರು, ವಿಭಿನ್ನವಾದ ಕತೆ, ಒಂದು ಸುಂದರ ದೆವ್ವಿನ ಕತೆ ಅಂದ್ಬಿಟ್ಟು ಕತೆ ತೊಗೊಂಬಂದರು. ನಾನು ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗ ಇದಕ್ಕೆ ಹೀರೋ ಯಾರು ಅಂದಾಗ ಈ ಥರ ಆಕ್ಷನ್ನು ಫೈಟ್ ಮಾಸ್ಟ್ರು ಗೌರವ ವೆಂಕಟೇಶ್ ಕೈಲಿ ಮಾಡ್ಸೋಣ ಅಂತ ಹೇಳಿದ್ರು. ನಾನು ಕೂತ್ಕೊಂಡು ಯೋಚನೆ ಮಾಡಿದೆ. ನನ್ನ ಸ್ನೇಹಿತ ವೆಂಕಟೇಶ ನಮಗೆ ಫಿಲಿಮ್ ಚೇಂಬರು ನನ್ನ ತಾಯಿ ಮನೆ ಇದ್ದಂಗೆ, ಇವರೆಲ್ಲ ನನ್ನ ಅಣ್ಣ ತಮ್ಮಂದಿರೇ, ನರಸಿಂಹಲು ಆಗ್ಬೋದು, ನನ್ನ ಸ್ನೇಹಿತ ಇವರಾಗ್ಬೋದು, ಪ್ರತಿಯೊಬ್ಬರು ನನ್ನ ಫ್ಯಾಮ್ಲಿ. ಇವ್ರು ವೆಂಕಟೇಶ ಅಂತೂ ಅಚ್ಚುಮೆಚ್ಚಿನ ನನಗೆ. ನಾನೇನು ಹೇಳ್ತೀನೋ ಅದನ್ನು ಮಾಡ್ಕೊಂಡು ಏನು ಏನು ಮಾಡೋಣ ಅಂದ್ರೂ ಕೂಡ ನಾನು ಹೇಳ್ತೇನೆ ಹಿಂಗೆ ಮಾಡೋಣ ಅಂತ. ಆಮೇಲೆ ನನ್ನ ಸ್ನೇಹಿತ ಋಷಿ, ಅಣ್ಣ ನಾನು ಎರಡು ಹಾಡು ಬರ್ಕೊಡ್ತೀನಿ ಅಣ್ಣ, ನನಗೇನು ರಿಮೈಂಡೇಶನ್ ಆಗಲಿ ಮತ್ತೊಂದಾಗಲಿ ಏನೂ ಬೇಡ, ಎರಡು ಹಾಡು ನಿನ್ನ ಪಿಕ್ಚರ್ಗೆ ನಾನು ಬರ್ಕೊಡ್ತೀನಿ ಮಾಡಿ ಅಂತ ಧೈರ್ಯ ತುಂಬಿದವನು. ನಾನು ಇವನು ಒಂದು ಇಪ್ಪತ್ತೈದು ವರ್ಷ ಫ್ರೆಂಡ್ಗಳು. ವೆಂಕಟೇಶ ಅವನು ನಾವೆಲ್ಲ ಜೊತೆ ಬೆಳೆದವ್ರು ಗಾಂಧಿನಗರದಲ್ಲಿ. ನಾನು ಗಾಂಧಿನಗರ ಬರಬೇಕಾದ್ರೆ ಒಂಬತ್ತು ವಯಸ್ಸು, ನಾನೇನು ಓದಿರಲಿಲ್ಲ.
ನನಗೇನೋ ಒಂದು ಹುಚ್ಚು, ಈ ಪಿಕ್ಚರ್ ಮಾಡಬೇಕು ಅನ್ನೋದು ಒಂದು ಹುಚ್ಚು. ಹಿಂಗೆ ನಾನು ಯಾವುದೋ ಒಂದು ಶೂಟಿಂಗ್ ಹೋದಾಗ ಫೀಲ್ಡ್ ಅಂದರೆ ಗೊತ್ತಿಲ್ಲ ನನಗೆ, ಯಾರೊಬ್ಬ ತಳ್ಬಿಟ್ಟಿದ್ದ ನನ್ನ. ಯಾಕಪ್ಪ ಹಿಂಗೆ ತಳ್ತೀಯ ಅಂದ್ರೆ ಅದು ಫೀಲ್ಡು ಅಂತ. ನನಗೇನು ಗೊತ್ತು ಫೀಲ್ಡು ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಯೋಚನೆ ಮಾಡಿ ಅವನ್ನ ಕರೆದೆ, ಬ್ರೇಕ್ ಆದಾಗ ಕರೆದೆ, ಬಾಪ ಇಲ್ಲಿ ಏನಕ್ಕೆ ತಳ್ದೆ ಅಂದೆ. ಅವನಂದ, ಅಲ್ಲ ರೀ ಅಲ್ಲಿ ಶೂಟಿಂಗ್ ನಡೀತೈತೆ, ಫೀಲ್ಡಲ್ಲಿ ಬಂದು ನಿಂತಿದ್ದೀಯಲ್ಲ, ನನಗೇನೇ ಆಗುತ್ತು, ಹೋಗೋದ್ರೆ ಹೋಗ್ಬಿಡಿನಲ್ಲಯ್ಯ ಅಂದೆ. ಹೋಗ್ರಿ ಅತ್ತ ಅಂದ. ಇದ್ರಾಗೆಲ್ಲ ಯಾರು ದೊಡ್ಡವರು ಅಂದೆ. ಪ್ರೊಡ್ಯೂಸರೇ ದೊಡ್ಡವರು ಅಂದ. ಪ್ರೊಡ್ಯೂಸರೇ ದೊಡ್ಡವರಾ? ಹೌದಾ? ಇಲ್ಲ, ನಾನು ಪ್ರೊಡ್ಯೂಸರೇ ಆಗಬೇಕು ಅಂತೇಳಿ ನಾನು ಪ್ರೊಡ್ಯೂಸರ್ ಆದವನು. ಅವತ್ತೇನಾದರೂ ಅವನು ಇಲ್ಲ ಆರ್ಟಿಸ್ಟೇ ದೊಡ್ಡವರು ಅಂದ್ರೆ ನಾನು ಆರ್ಟಿಸ್ಟ್ ಆಗಿದ್ದೀನಿ. ಬಟ್ ಅವನು ನನಗೆ ಮಾರ್ಗದರ್ಶನ ಬೇರೆ ರೀತಿಯಲ್ಲಿ ತೋರಿಸ್ದ. ಭಾಳ ಭಾಳ ನೋವು ಕಷ್ಟಗಳು ಅನುಭವಿಸಿದ್ದೀನಿ ನಾನು. ಆದರೂ ಕೂಡ ನಾನು ಅಂಜಲ್ಲ, ಕುಗ್ಗಲ್ಲ. ನಾನು ಎಲ್ಲಿ ಕಳ್ಕೊಂಡಿದ್ದೀನಿ ಅಲ್ಲೇ ಹುಡುಕ್ತೀನಿ, ನಾನು ಅಲ್ಲೇ ಗೆಲ್ತೀನಿ. ನನಗೆ ಅದೇ ಮನೆ, ನನ್ನ ಚಿತ್ರರಂಗನೇ ಮನೆ.
ಇವಾಗ ಆಕ್ಟು ಮಾಡ್ತಿದ್ದೀರಾ?
ಹೌದು, ಆ್ಯಕ್ಟ್ ಮಾಡ್ತಾ ಇದ್ದೀನಿ
ಒಳ್ಳೆ ಪ್ರತಿಭಾವಂತರು.
ಆಲ್ರೆಡಿ. ಎರಡು ಎರಡು ಪಿಕ್ಚರ್ ಮೂರು ಪಿಕ್ಚರ್ ಮಾಡಿದ್ದೀನಿ.
ಈ ಪ್ರತಿಭೆ ನೋಡಿದ್ರೆ ಗೊತ್ತಾಗಲ್ವ? ಮಾತಾಡೋ ಪ್ರತಿಭೆ ನೋಡಿದ್ರೆ ಕೇಳ್ತಿರ್ಲಣ್ಣ.
ಅದು ಕೋಲಾರಲ್ಲಿ ತುಂಬಾ ಗ- ಗಳಿಕೆ ಆಗಿದೆ ಕೋಲಾರದಲ್ಲಿ.
ಹೌದಾ?
ಹೌದು, ಅದು ನೀವೇ ತಾನೇ ತಗೊಂಡೋಗಿದ್ದು.
ಅಲ್ಲ ಅಣ್ಣ, ಗೊತ್ತಾಯ್ತು. ಬಟ್ ಈ
I T ಎಲ್ಲ
ಆಮೇಲೆ ನನಗೆ ಎಕ್ಸ್ಪೆಷಲಿ ಮಾಧ್ಯಮ ಮಿತ್ರರು ತುಂಬಾ ಕ್ಲೋಸ್, ಆತ್ಮೀಯರು.
ರೇಟ್ಗೆ
ಇವಾಗ ಏನು ಇಲ್ಲಿ ಬಂದಿದ್ದಾರೆ ಪ್ರೆಸ್ ಮೀಟ್ನವರೆಲ್ಲ ನನಗೆ ಆತ್ಮೀಯ ಮಿತ್ರರು. ನನ್ನ ಪಿಕ್ಚರ್ಗೆ ಹಿಂದಿನ ಪಿಕ್ಚರ್ಗಳು ಕೂಡ ಅದೇ ಥರ ಸಪೋರ್ಟಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಲ್ಲ, ನನಗೆ ಒಂದ್ ಕಡೆ ಚಿತ್ರರಂಗ, ಒಂದ್ ಕಡೆ ಪ್ರೆಸ್ ಅವರು ನನಗೆ ಆತ್ಮೀಯರು.
ಮೂಢ ಮೂಢನಂಬಿಕೆ,
ನಾರಾಯಣ್ ಗೌಡ್ರು ಅಂದ್ರೆ ಅಷ್ಟೇ ಬೆಲೆನೂ ಕೊಡ್ತಾರೆ. ನಾನು ಎಷ್ಟೇ ದೂರದಲ್ಲಿ ಮಾಡಿದ್ರು ನನಗೆ ಸ್ಪಂದಿಸ್ತಾರೆ. ನಂಗೆ ತುಂಬಾ ಸಂತೋಷ ಆಗೋದು ಒಂದೇ ವಿಷಯಕ್ಕೆ, ನಾನು ಸೋತಿದ್ದೀನಿ ಅಂತ ನಾನು ಯಾವತ್ತೂ ಎದುರಲ್ಲ. ನಾನು ಗೆದ್ದೇ ಗೆಲ್ತೀನಿ, ಇವತ್ತಿಲ್ಲ ನಾಳೆ ಗೆದ್ದೇ ಗೆಲ್ತೀನಿ ಅನ್ನೋ ಗ್ಯಾರಂಟಿ ನಾನು ಕೇಳಿದ್ದೀನಿ. ಇವತ್ತು ನನಗೆ ನನ್ನ ಸ್ನೇಹಿತ ಕೌರವ ಮಾಸ್ಟರ್ ಸಿಕ್ಕವ್ರೆ, ಒಳ್ಳೆ ಡೈರೆಕ್ಟರ್ ಸಿಕ್ಕವ್ರೆ, ಒಳ್ಳೆ ಹೀರೋಯಿನ್ ಸಿಕ್ಕವ್ರೆ, ನನ್ನ ಸಹಪಾಠಿಗಳು, ನನ್ನ ಚೇಂಬರ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಿಕ್ಕಿದ್ದಾರೆ.
ಒಳ್ಳೆ ಸ್ನೇಹಿತರ ಸಪೋರ್ಟ್.
ಮತ್ತೆ ನಾನು ವೆಂಕಟೇಶ ಇರ್ತಾನೆ, ಜೊತೆಯಲ್ಲಿ ಋಷಿ ಎರಡು ಹಾಡು ಬರೀತಾ ಇದ್ದಾನೆ. ನಾನು ಹಂಗೂ ಕೇಳಿದೆ, ಋಷಿ ಏನಪ್ಪ ಏನಪ್ಪ ರಿಮಂಡೇಶನ್ ಅಂದೆ. ಅಣ್ಣ ನನಗೆ ರಿಮಂಡೇಶನ್ನೇ ಬೇಡ ಅಣ್ಣ, ನೀನು ಗೆದ್ರೆ ಸಾಕು ನನಗೆ ಸಂತೋಷ ಅಂತ ಹೇಳ್ತಾನೆ. ನನಗೆ ತುಂಬ ಸಂತೋಷ ಆಗಿದೆ. ಈ ಪಿಕ್ಚರ್ನ ಅತಿ ಜಲ್ದಿ ಮುಗಿಸ್ಕೊಂತೀನಿ, ಬೇಗ.
ಬೇಗ.
ಓಕೆನಾ
ನಮ್ಮನ್ನು ಹಂಗೆ ಕೇಳಂಗಾಗ್ಲಿ. ರೆಮ್ಯುನರೇಷನ್ ಏನಪ್ಪ ಪ್ರಥಮ ಅಂತ ನಾನ್ ಮಾತ್ರ ನಮ್ಮ ತಾಯಣೆ ಬೇಡ ಅಂತ ಹೇಳಲ್ಲ, ನಾನು ತಗೊಂಡೇ ತಗತೀನಿ. ಈ ಮಾತು ಅವ್ರ ಕಿವಿಲ್ ನೆನಪಿರ್ಲಿ ಅಂತ ಈ ಮೂಲಕ ನಾನು
ಸರಿ, ಇರಲಿ. ನಾವು ನೆಕ್ಸ್ಟು ಇನ್ನೊಂದು ಟೈಟ್ಲ್ ನನ್ನ ಹತ್ರ ರೆಡಿ ಇದೆ. ನಾನು ಈ ಪಿಕ್ಚರ್ ಆದ್ಮೇಲೆ ಇನ್ನೊಂದು ಪಿಕ್ಚರ್ ಮಾಡ್ತೀನಿ. ಅದರಲ್ಲಿ ಮಿನಿಮಮ್ ಒಂದು ಮೂರು ಜನ ಹೀರೋಗಳು ಬರ್ತಾರೆ. ಅದರಲ್ಲಿ ನಮ್ಮ ಪ್ರಥಮ್ನು ಕೂಡ ನಾನು ಮಾಡ್ಕೊಂತೀನಿ.
ಬಿಚ್ಕೊಡಿ ಒಂದ್ ಸೈಟು ಮತ್ತೆ ಇದಿಷ್ಟು ಇದು ತಾನೇ ಒಂದ್ ಸೈಟ್ ಅಡ್ವಾನ್ಸ್ ಆಗಿ ಕೊಟ್ಬಿಡಿ.
ಇಲ್ಲಿ ಪರವಾಗಿಲ್ಲ, ಈ ಪಿಕ್ಚರ್ಗೆ ಒಂದು ಸೈಟ್ ಮಾಡಿ ಇನ್ನೊಂದು ಪಿಕ್ಚರ್ ಒಂದು ಸೈಟ್ ಮಾಡಿ ಅಂತ ತೊಂದರೆ ಇಲ್ಲ.
ಮಾಡ್ಬೇಡಿ, ಗಳಿಸಿ, ಒಳ್ಳೇದಾಗ್ಲಿ ಸರ್, ಖುಷಿ ಆಯ್ತು.
ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಋಷಿ ಅಂತ. ಋಷಿ ಅಂದ್ರೆ ಎಷ್ಟು ಜನ ಗೊತ್ತಾಗುತ್ತೋ ಗೊತ್ತಿಲ್ವೋ, ಒಳಿತು ಮಾಡೋ ಮನುಷ್ಯ ಋಷಿ ಅಂತಾರೆ. ಯಾಕಂದ್ರೆ ಒಳಿತು ಮಾಡೋ ಮನುಷ್ಯ ಅಂತ ಪ್ರಸಿದ್ಧಿ ಗೀತೆ ಬರೆದವನು.
ನನಗೆ ಮೊದಲನೆಯದಾಗಿ ಈ ಸಿನಿಮಾಕ್ಕೆ ಶುಭ ಕೋರಲು ಬಂದಿರುವಂತಹ ನಮ್ಮ ಬಾಸ್ ಬಾಸ್ ಅಂತೀನಿ ಶಿಲ್ಪಾ ಶ್ರೀನಿವಾಸ್ ಅವ್ರಿಗೆ. ಸುಮಾರು ಒಂದು ಮೂವತ್ತು ವರ್ಷದಿಂದ ನಮ್ಗೆ ತುಂಬಾ ಆತ್ಮೀಯರು, ಅವರು ಬಂದಿದ್ದಾರೆ. ಆಮೇಲೆ ಅಧ್ಯಕ್ಷರು, ಆಮೇಲೆ ವೆಂಕಟೇಶ್ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರೆಲ್ಲ ಬಂದಿದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರಥಮ್ ಅವರು, ಅವ್ರು ಯಾವುದೇ ಸಿನಿಮಾ ಯಾವುದೇ ಕಾರ್ಯಕ್ರಮಗಳ ಕನ್ನಡದ ಕನ್ನಡನ ತುಂಬಾ ಪ್ರೀತಿಸುವಂತ ವ್ಯಕ್ತಿ. ಅವ್ರ ಮಾತದೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಪ್ರತಿಭಾನ್ವಿತರು ಅವರು. ಸಿನಿಮಾಗಳು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಇವಾಗ ಕರ್ನಾಟಕ ಅಳಿಯ ಅಂತ ರಿಲೀಸ್ ಮಾಡೋದಕ್ಕೆ ರೆಡಿ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಆಮೇಲೆ ಇದೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಅಂದ್ರೆ ನಲ್ವತ್ತು ಕಿಲೋಮೀಟರ್ ಇದೆ ಅಲ್ಲಿ, ನಲ್ವತ್ತು ಕಿಲೋಮೀಟರ್ ಬೆಂಗಳೂರಿಂದ ಇದೆ. ಅದು ಅಷ್ಟು ದೂರದಿಂದ ಒಬ್ಬ ಸ್ನೇಹಿತನಿಗೆ ಒಂದು ಕನ್ನಡ ಸಿನಿಮಾಕ್ಕೆ ಶುಭ ಕೋರಕ್ಕೆ ಬಂದಿದ್ದಾರಲ್ಲ, ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಸಿನಿಮಾದ ಮೇಲೆ ಮತ್ತೆ ನಿರ್ಮಾಪಕರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಆಮೇಲೆ ಕಪಿಲ್ ಅವರು ನನ್ಗೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸ್ನೇಹಿತರು. ಅವರು ತುಂಬಾ ಪ್ರತಿಭಾ, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಆಮೇಲೆ ನಮ್ಮ ಮಾಸ್ಟರು ಕೂಡ ನಮಗೆ ಸುಮಾರು ವರ್ಷಗಳಿಂದ ಪರಿಚಯ. ಮೊನ್ನೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಫೋನ್ ಮಾಡಿ ನನಗೆ ಒಂದು ಹಾಡು ಬರೀಬೇಕು ನಮಗೆ, ಅವ್ರದ್ದು ಇನ್ನೊಂದು ಸಿನಿಮಾಗೆ ಹೇಳಿದ್ರು. ಮತ್ತೆ ಇವರು ನಮ್ಮ ಇವರು ನಮ್ಮ ಒಂದು ಇಪ್ಪತ್ತೈದು ವರ್ಷದಿಂದ ಸ್ನೇಹಿತರು. ಇವರು ಹಾಡು ಬರೀಬೇಕು ಅಂತಂದಾಗ ಖಂಡಿತವಾಗ್ಲೂ ಬರೀತೀನಿ. ಯಾವ ರೀತಿ ಹಾಡು ಬರೀಬೇಕಂತಂದಾಗ ಒಂದು ಇದು ಒಂಥರ ಒಂದು ಕಾನ್ಸೆಪ್ಟ್ ಹೇಳಿದ್ರು, ತುಂಬಾ ಅದ್ಭುತವಾಗಿದೆ ಕಾನ್ಸೆಪ್ಟು. ಆಮೇಲೆ ಇದು ಬಂದು ಆರ್ ಆರ್ ಮೂವಿ ಆದ್ರೂ ಒಂದು ರವಿಚಂದ್ರನ್ ಪ್ಯಾಟರ್ನ್ ಅಲ್ಲಿ ಹಾಡು ಬರೆದಿದ್ದೀನಿ. ಎರಡು ಲೈನ್ ಹೇಳ್ತೀನಿ, ಹೇಳ ನೀನು.
ಹಾ, ಹೇಳ್ಬೋದು.
ನಿದ್ದೆಯಲ್ಲಿ ಕಂದಮ್ಮ ನಕ್ಕಂತೆ ನನ್ನುಡುಗಿ ನಗುವಾಗ, ನೀಲಿ ಬಾನ ಚಂದ್ರಮನ ಬೆಳಕಂತೆ ನನ್ನವಳು ಅಳುವಾಗ, ಏನೆಂದು ಬಣ್ಣಿಸಲಿ ಪದಗಳೇ ಸಾಲದು, ಯಾರಿಗೆ ಹೋಲಿಸಲಿ ಅಂತರೂಪವೇ ಕಾಣದು. ಎಲ್ಲರಿಗೂ ಒಳ್ಳೇದಾಗ್ಲಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಹ್ಮ್ ಇದು ಸದ ಸರಸ್ವತಿ ಪುತ್ರಿ ನೆಲೆಸಿರುವಂತ ಜಾಗ. ಅಂತ ಒಂದು ಜಾಗದಲ್ಲಿ, ಇಂಥ ಒಂದು ಒಳ್ಳೆ ಜಾಗದಲ್ಲಿ ನೀವು ಪೂಜೆ ಮಾಡಿದ್ರ, ಚಿತ್ರ ಶುರು ಮಾಡಿದ್ರೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆಲ್ರೆಡಿ ಸಿಕ್ಬಿಟ್ಟಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ನೀವು ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಕತೆ ಕೇಳಿದ್ದೀನಿ, ಒಳ್ಳೇದಾಗ್ಲಿ ಎಲ್ಲ ನಾಯಕ ನಟ ನಮ್ಮ ಮಾಸ್ಟರ್ಗೆ, ಆಮೇಲೆ ಯಾರು ಹೀರೋಯಿನ್ ಧರಣಿ, ಎಲ್ಲ ತಂತ್ರಜ್ಞರಿಗೆ, ಕ್ಯಾಮ್ರಾಮ್ಯಾನ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಮೊದಲಿಗೆ ನಮ್ಮ ಲೀಲಾವತಿ ಅಮ್ಮವ್ರಿಗೆ ನಮಸ್ಕಾರ. ಅವರ ಆಶೀರ್ವಾದದೊಂದಿಗೆ ಪ್ರಾರಂಭ ಮಾಡ್ತಾವ್ರೆ. ಇದು ಮೊದಲನೇ ಚಿತ್ರ ಅನ್ಕೋತೀನಿ ಮೋಸ್ಟ್ಲಿ ಈ ಸಿನಿಮಾ ಪ್ರಾರಂಭ ಆಗ್ತಾ ಇರೋದು. ದಯವಿಟ್ಟು ಆ ತಾಯಿ ಆಶೀರ್ವಾದ, ಕಲಾ ಸರಸ್ವತಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಈ ಸಿನಿಮಾ ಸಕ್ಸಸ್ ಆಗಲಿ. ನಟಿಸೋ ನಟಿಸುವಂಥ ನಟರು ಹಾಗೂ ನಿರ್ದೇಶಕರು, ನಿರ್ಮಾಪಕರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ಕಲಾದೇವಿಯಲ್ಲಿ ನಾನು ಮನವಿ ಮಾಡ್ಕೊತೀನಿ, ಆ ಆಶೀರ್ವಾದ ಕೇಳಿ ಬೇಡ್ಕೊತೀನಿ, ಒಳ್ಳೇದಾಗಲಿ. ನಮ್ಮ ಕಪಿಲ್ ಮಾಸ್ಟ್ರು, ನಮ್ಮ ಸೀನಣ್ಣ, ಧರಣಿ ಮೇಡಮು ಮತ್ತು ಪ್ರಥಮರು, ಕೌರವ ವೆಂಕಟೇಶ್ವರು, ಲಕ್ಷ್ಮೀನಾರಾಯಣ ಅವರ ನಿರ್ಮಾಪಕ ನಿರ್ಮಾಪಕರ ಒಂದು ದೆವ್ವ ಒಂದು ದೆವ್ವದ ಮನೆಯ ಕತೆ ಪ್ರಾರಂಭ ಆಗಿದೆ. ನಮ್ಮ ಋಷಿಯವರು ಬಂದಿದ್ದಾರೆ.
ಅವ್ರು ಈ ಚಿತ್ರ ಯಶಸ್ಸು ಸಿಗ್ಲಿ. ನಮ್ಮ ನಾನು ಲಕ್ಷ್ಮೀನಾರಾಯಣ ಗೌಡರು ಅವ್ರ ಒಟ್ ಅವ್ರ ಕೈಯಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನೂರಾರು ಜನ ಕಣ್ಣು ಹಾಕಿದ್ದು ನನ್ನ ಕಣ್ಣಲ್ಲಿ ನೋಡಿರೋದು ಇದು, ನನ್ನ ಕಣ್ಣಲ್ಲಿ ನೋಡಿದ್ದೀನಿ.
ಕರೆಕ್ಟ್.
ಆ ಅಪ್ಪಂಗೆ ಯಾವತ್ತೂ ದೇವ್ರು ಮೋಸ ಮಾಡಲ್ಲ. ಈ ಸಿನಿಮಾ ಕೈ ಹಿಡಿಯುತ್ತೆ, ಯಾವುದೋ ಒಂದು ರೀತಿ ಹೆಲ್ಪ್ ಆಗುತ್ತೆ ಅಂತ ನಾನು ಇವತ್ತೂ ಆ ದೇವರಲ್ಲಿ ಬೇಡ್ಕೊಂತೀನಿ. ಒಳ್ಳೆ ಒಳ್ಳೇದಾಗ್ಲಿ ಅವ್ರಿಗೆ, ಯಶಸ್ಸಾಗ್ಲಿ, ಸಿಗ್ಲಿ ಅಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ sir.
ನಾನು ನಿರ್ಮಾಪಕರ ಬಗ್ಗೆ ಒಂದೇ ಒಂದು ಮಾತು ನಿರ್ಮಾಪಕರ ಬಗ್ಗೆ ಒಂದೇ ಒಂದು ಮಾತಾಡ್ತೀನಿ. ಆಕ್ಚುಲಿ ಅವರು ಅನ್ನದಾತರು, ನಿರ್ಮಾಪಕರಾದ್ಮೇಲೆ ಎಲ್ಲರೂ ಅನ್ನದಾತರು ಅಂತಾರೆ. ನಿರ್ಮಾಪಕರು ಆಗೋಕ್ಕಿಂತ ಮುಂಚೆನೇ ಇವರು ಅನ್ನದಾತರು. ಇವರು ರೂಮ್, ಇವ್ರು ಹೋಟ್ಲಿಗೆ ಬಂದ್ರೆ ಯಾರು ಬಂದ್ರು ಬರೀ ಕೈಲಿ ಕಳಿಸಿಲ್ಲ. ಆಮೇಲೆ ಹಸ್ಕೊಂಡು ಯಾರು ಯಾರು ಪರಿಚಯ ಇರಲಿ ಪರಿಚಯ ಇಲ್ದವರು ಬರ್ಲಿ, daily ಐವತ್ತಾರು ಜನಕ್ಕೆ ಊಟ ಹಾಕುವಂತ ಒಂದು ಕೆಲಸ ಇವ್ರು ಮಾಡಿದ್ದಾರೆ.
K G road
ಇವ್ರಿಗೆ ಖಂಡಿತ ಒಳ್ಳೇದಾಗಬೇಕು. ಇಂಥವ್ರಿಗೆ ಒಳ್ಳೇದಾದ್ರೆ ಖಂಡಿತವಾಗ್ಲಿ ಇವ್ರು ಏನು ಮಾಡಲ್ಲ, ಬೇರೆ ಸಿನಿಮಾನೇ ಮಾಡ್ತಾರೆ. ಒಳ್ಳೇದಾಗ್ಲಿ ನಿರ್ಮಾಪಕರೇ, ಧನ್ಯವಾದಗಳು.
K G road fifty percent auto rickshaw ಚಾಲಕರು ಲಕ್ಷ್ಮೀನಾರಾಯಣ ಗೌಡರು ನೆನೆಸ್ಕೊಂತಾರೆ. ಅದಂತೂ ಶತಸಿದ್ಧ. ಯಾಕೆಂದ್ರೆ ಬಂದವ್ರಿಗೆ ಯಾರಿಗೂ ಇಲ್ಲ ಅಂತ ಕೈ ಖಾಲಿ ಕೈ ಕಳಿಸಿಲ್ಲ, ಅವ್ರದ್ದು ದಾನ ಧರ್ಮನೇ ಅವ್ರು ಕಾಪಾಡುತ್ತೆ.
ಒಳ್ಳೇದಾಗ್ಲಿ ನಿರ್ಮಾಪಕರೇ, ಎಲ್ಲರಿಗೂ ಒಳ್ಳೇದಾಗ್ಲಿ. ಪತ್ರಕರ್ತರ ನಿಮ್ಗೆ ಒಳ್ಳೇದಾಗ್ಲಿ.